ಇನ್ನೊಂದು ವಾರದೊಳಗೆ ಅಥವಾ 10-12 ದಿನದೊಳಗೆ ಪ್ರವಾದಿಗಳ ಜನ್ಮ ದಿನಾಚರಣೆ ಮಿಲಾದುನ್ ನಬಿ ಬರುತ್ತದೆ. ನಮ್ಮಲ್ಲಿ ಇಲ್ಲಿ ಸೇರಿರುವಂತಹ ಯುವಕರು, ನಮ್ಮಲ್ಲಿ ಇಲ್ಲಿರುವಂತಹ ಎಲ್ಲ ಮುಸ್ಲಿಂ ಯುವಕರಿಗೆ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಿಜವಾದ ಪ್ರವಾದಿ ಪ್ರೇಮ ಅವರ ಹುಟ್ಟುಹಬ್ಬ ಆಚರಿಸುವುದರಲ್ಲಿಲ್ಲ, ಅವರನ್ನು ಅನುಸರಿಸುವುದರಲ್ಲಿದೆ. ಆ ಅನುಸರಣೆಗೆ ನಾವೆಲ್ಲ ಬದ್ಧರಾಗಬೇಕು. ಆ ಪ್ರವಾದಿ ತನ್ನನ್ನು ಅತಿಯಾಗಿ ಪ್ರೀತಿಸಿದಂತಹ ಶತ್ರುವಿಗೂ ಕೂಡ ತೊಂದರೆ ಕೊಡಲಿಕ್ಕೆ ಹೋಗಲಿಲ್ಲ. ಹಾಗಾಗಿ ಅವರ ಜನ್ಮದಿನದ ಹೆಸರಿನಲ್ಲಿ ಬಹಳ ಉದ್ದುದ್ದವಾದ ಮೆರವಣಿಗೆ, ಡಿಜೆಗಳನ್ನು ಬಳಸಿ ಸಾರ್ವಜನಿಕ ಬದುಕಿಗೆ ತೊಂದರೆ ಕೊಡುವಂತಹ ಕೆಲಸ ಆ ಪ್ರವಾದಿಯ ಹೆಸರಿನ ಮೇಲೆ ಆಗಬಾರದು ಎನ್ನುವಂತಹದ್ದು ತಾವೆಲ್ಲ ನೆನಪಿಟ್ಟುಕೊಳ್ಳಬೇಕು. ಯಾವ ಪ್ರವಾದಿ ಮಾನವ ಕುಲದ ವಿಮೋಚಕ, ಈ ಜಗತ್ತಿಗೆ ಅನಾಥನಾಗಿ ಬಂದು ಮುಂದೆ ವಿಶ್ವದ ಎಲ್ಲ ಅನಾಥರ ಸಂರಕ್ಷಕನಾಗಿ ನಾವು ಅವರನ್ನು ಮಾಡಿದೆವು ಅಂತ ಕುರ್ಆನ್ ಹೇಳುತ್ತದೆ.